ಆತ್ಮೀಯ ವೀಕ್ಷಕರೆಲ್ಲರಿಗೂ ನಮಸ್ಕಾರಗಳು. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಪ್ರಶ್ನೆ ಪತ್ರಿಕೆಯ ವಿನ್ಯಾಸ. ವಿಷಯ ಸಮಾಜ ವಿಜ್ಞಾನ, ಅಂಕಗಳು ಎಂಬತ್ತು. ಪ್ರಶ್ನೆ ಪತ್ರಿಕೆ ಕುರಿತು ಸಾಮಾನ್ಯ ಮಾಹಿತಿ. ಒಟ್ಟು ಮೂವತ್ತೆಂಟು ಪ್ರಶ್ನೆಗಳ ಪ್ರಶ್ನೆ ಪತ್ರಿಕೆ ಇದಾಗಿದ್ದು, ಮೂರು ಅಂಕಗಳ ಪ್ರಶ್ನೆಗಳು ಹೆಚ್ಚಾಗಿರುತ್ತವೆ. ಮೂರು ಅಂಕದ ಪ್ರಶ್ನೆಗಳು ಒಂಬತ್ತು, ನಾಲ್ಕು ಅಂಕದ ಪ್ರಶ್ನೆಗಳು ನಾಲ್ಕು ಹಾಗೂ ಐದು ಅಂಕದ ಪ್ರಶ್ನೆ ಒಂದು ನಕ್ಷಾ ಕೌಶಲ್ಯದ ಪ್ರಶ್ನೆಯಾಗಿರುತ್ತದೆ. ನಾಲ್ಕು ಅಂಕಗಳ ನಾಲ್ಕು ಪ್ರಶ್ನೆಗಳಿದ್ದು, ಅವುಗಳಲ್ಲಿ ಒಂದು ಪ್ರಶ್ನೆಗೆ ಮಾತ್ರ ಆಯ್ಕೆಯನ್ನು ನೀಡಲಾಗಿದೆ. ಈ ಆಯ್ಕೆ ಪ್ರಶ್ನೆಯನ್ನು ಇತಿಹಾಸ ವಿಭಾಗದಿಂದ ನೀಡಲಾಗಿದೆ. ಉಳಿದ ಮೂರು ಪ್ರಶ್ನೆಗಳು ಇತಿಹಾಸ, ರಾಜ್ಯಶಾಸ್ತ್ರ, ಭೂಗೋಳಶಾಸ್ತ್ರ ವಿಭಾಗದಿಂದ ಬರುತ್ತವೆ. ಮೂರು ಅಂಕಗಳ ಒಂಬತ್ತು ಪ್ರಶ್ನೆಗಳಿದ್ದು, ಅವುಗಳಲ್ಲಿ ನಾಲ್ಕು ಪ್ರಶ್ನೆಗಳಿಗೆ ಮಾತ್ರ ಆಯ್ಕೆಯನ್ನು ನೀಡಲಾಗಿದೆ. ಈ ಆಯ್ಕೆ ಪ್ರಶ್ನೆಗಳನ್ನು ಇತಿಹಾಸ, ಭೂಗೋಳ, ಅರ್ಥಶಾಸ್ತ್ರ ಮತ್ತು ವ್ಯವಹಾರ ಅಧ್ಯಯನದಿಂದ ನೀಡಲಾಗಿದೆ. ಎರಡು ಅಂಕಗಳ ಎಂಟು ಪ್ರಶ್ನೆಗಳಿದ್ದು, ಅವುಗಳಲ್ಲಿ ಎರಡು ಪ್ರಶ್ನೆಗಳಿಗೆ ಮಾತ್ರ ಆಯ್ಕೆಯನ್ನು ನೀಡಲಾಗಿದೆ. ಈ ಆಯ್ಕೆ ಪ್ರಶ್ನೆಗಳನ್ನು ರಾಜ್ಯಶಾಸ್ತ್ರ ಮತ್ತು ಸಮಾಜಶಾಸ್ತ್ರದಿಂದ ಮಾತ್ರ ನೀಡಲಾಗಿದೆ. ಕೊಟ್ಟಿರುವ ನಕ್ಷೆಯಲ್ಲಿ ಸ್ಥಳಗಳನ್ನು ಗುರುತಿಸುವ ಪ್ರಶ್ನೆಯನ್ನು ಭೂಗೋಳದಿಂದ ಮಾತ್ರ ನೀಡಲಾಗಿದೆ. ಪಠ್ಯಪುಸ್ತಕದ ನಕ್ಷೆಯಲ್ಲಿ ನೀಡಿರುವುದನ್ನು ಮತ್ತು ವಿವರಣೆಯಲ್ಲಿ ನೀಡಿರುವುದನ್ನು ಮಾತ್ರ ನೀಡಲಾಗಿದೆ. ಕೊಟ್ಟಿರುವ ಏಳು ಸ್ಥಳಗಳಲ್ಲಿ ಯಾವುದಾದರೂ ಐದನ್ನು ಗುರುತಿಸಲು ಆಯ್ಕೆ ನೀಡಲಾಗಿದೆ. ವಿಭಾಗವಾರು ಅಂಕ ಹಂಚಿಕೆ. ನಮ್ಮ ಸಮಾಜ ವಿಜ್ಞಾನ ಪಠ್ಯಪುಸ್ತಕದ ಆರೂ ವಿಭಾಗಗಳಿಗೆ ಈ ರೀತಿ ಅಂಕಗಳನ್ನು ನಿಗದಿಪಡಿಸಲಾಗಿದೆ. ಇತಿಹಾಸ ವಿಭಾಗಕ್ಕೆ ಒಟ್ಟು ಇಪ್ಪತ್ತೈದು ಅಂಕಗಳು, ಹನ್ನೊಂದು ಪ್ರಶ್ನೆಗಳು. ರಾಜ್ಯಶಾಸ್ತ್ರ ವಿಭಾಗಕ್ಕೆ ಹನ್ನೊಂದು ಅಂಕಗಳು, ಐದು ಪ್ರಶ್ನೆಗಳು. ಸಮಾಜಶಾಸ್ತ್ರ ವಿಭಾಗಕ್ಕೆ ಎಂಟು ಅಂಕಗಳು, ಐದು ಪ್ರಶ್ನೆಗಳು. ಭೂಗೋಳಶಾಸ್ತ್ರ ವಿಭಾಗಕ್ಕೆ ಇಪ್ಪತ್ತೆರಡು ಅಂಕಗಳು, ಒಂಬತ್ತು ಪ್ರಶ್ನೆಗಳು. ಅರ್ಥಶಾಸ್ತ್ರ ವಿಭಾಗಕ್ಕೆ ಏಳು ಅಂಕಗಳು, ನಾಲ್ಕು ಪ್ರಶ್ನೆಗಳು. ವ್ಯವಹಾರ ಅಧ್ಯಯನ ವಿಭಾಗಕ್ಕೆ ಏಳು ಅಂಕಗಳು, ನಾಲ್ಕು ಪ್ರಶ್ನೆಗಳು. ಒಟ್ಟು ಮೂವತ್ತೆಂಟು ಪ್ರಶ್ನೆಗಳಿಗೆ ಎಂಬತ್ತು ಅಂಕಗಳು. ಉದ್ದಿಷ್ಟವಾರು ಅಂಕ ಹಂಚಿಕೆ. ಸ್ಮರಣೆಗೆ ಶೇಕಡ ಹದಿನಾರರಷ್ಟು ಅಂದರೆ ಹದಿಮೂರು ಅಂಕ. ತಿಳುವಳಿಕೆ ಪ್ರಶ್ನೆಗಳಿಗೆ ಶೇಕಡ ಐವತ್ತು ಅಂದರೆ ನಲವತ್ತು ಅಂಕಗಳು. ಅನ್ವಯದ ಪ್ರಶ್ನೆಗಳು ಶೇಕಡ ಇಪ್ಪತ್ತೆಂಟರಷ್ಟು ಅಂದರೆ ಇಪ್ಪತ್ತೆರಡು ಅಂಕಗಳು. ಕೌಶಲ್ಯದ ಪ್ರಶ್ನೆಗೆ ಶೇಕಡ ಆರರಷ್ಟು ಅಂದರೆ ಐದು ಅಂಕಗಳು. ಒಟ್ಟು ಎಂಬತ್ತು ಅಂಕಗಳು.
ಕಠಿಣತೆಯ ಮಟ್ಟ: ಸುಲಭದ ಪ್ರಶ್ನೆಗಳು ಶೇಕಡ ಮೂವತ್ತರಷ್ಟು, ಅಂದರೆ ಇಪ್ಪತ್ನಾಲ್ಕು ಅಂಕಗಳು. ಸಾಧಾರಣ ಮಟ್ಟದ ಪ್ರಶ್ನೆಗಳು ಶೇಕಡ ಐವತ್ತರಷ್ಟು, ಅಂದರೆ ನಲವತ್ತು ಅಂಕಗಳು. ಕಠಿಣ ಪ್ರಶ್ನೆಗಳು ಶೇಕಡ ಇಪ್ಪತ್ತರಷ್ಟು, ಅಂದರೆ ಹದಿನಾರು ಅಂಕಗಳು. ಪ್ರಶ್ನೆಯ ವಿಧಕ್ಕನುಗುಣವಾಗಿ ಅಂಕಗಳ ಹಂಚಿಕೆ. ಬಹು ಆಯ್ಕೆ ಪ್ರಶ್ನೆಗೆ ತಲಾ ಒಂದು ಅಂಕ, ಪ್ರಶ್ನೆಗಳು ಎಂಟು, ಒಟ್ಟು ಎಂಟು ಅಂಕಗಳು. ಒಂದು ವಾಕ್ಯದಲ್ಲಿ ಉತ್ತರಿಸುವ ಪ್ರಶ್ನೆಗಳಿಗೆ ತಲಾ ಒಂದು ಅಂಕ, ಒಟ್ಟು ಎಂಟು ಪ್ರಶ್ನೆಗಳು, ಒಟ್ಟು ಎಂಟು ಅಂಕಗಳು. ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸುವ ಪ್ರಶ್ನೆಗಳಿಗೆ ಎರಡು ಅಂಕಗಳು, ಪ್ರಶ್ನೆಗಳು ಎಂಟು, ಒಟ್ಟು ಹದಿನಾರು ಅಂಕಗಳು. ಐದರಿಂದ ಆರು ವಾಕ್ಯಗಳಲ್ಲಿ ಉತ್ತರಿಸುವ ಪ್ರಶ್ನೆಗಳಿಗೆ ತಲಾ ಮೂರು ಅಂಕಗಳು, ಒಟ್ಟು ಒಂಬತ್ತು ಪ್ರಶ್ನೆಗಳು, ಅಂಕಗಳು ಇಪ್ಪತ್ತೇಳು. ಎಂಟರಿಂದ ಹತ್ತು ವಾಕ್ಯಗಳಲ್ಲಿ ಉತ್ತರಿಸುವ ಪ್ರಶ್ನೆಗಳಿಗೆ ನಾಲ್ಕು ಅಂಕಗಳು, ಪ್ರಶ್ನೆಗಳು ನಾಲ್ಕು, ಒಟ್ಟು ಅಂಕಗಳು ಹದಿನಾರು. ನಕ್ಷಾ ಪ್ರಶ್ನೆ ಒಂದು, ಅಂಕಗಳು ಐದು, ಒಟ್ಟು ಅಂಕಗಳು ಐದು. ವಿಭಾಗ ಹಾಗೂ ಪ್ರಶ್ನೆವಾರು ಅಂಕಗಳ ಹಂಚಿಕೆ. ಇತಿಹಾಸ ವಿಭಾಗದಿಂದ ಬಹು ಆಯ್ಕೆ ಪ್ರಶ್ನೆಗಳು ಎರಡು, ಸರಳ ಉತ್ತರ ಇರುವ ಪ್ರಶ್ನೆಗಳು ಎರಡು, ಎರಡು ಅಂಕದ ಪ್ರಶ್ನೆಗಳು ಎರಡು, ಮೂರು ಅಂಕದ ಪ್ರಶ್ನೆಗಳು ಮೂರು, ಇಲ್ಲಿ ಒಂದು ಆಯ್ಕೆ ಪ್ರಶ್ನೆ ಇರುತ್ತದೆ. ನಾಲ್ಕು ಅಂಕದ ಪ್ರಶ್ನೆಗಳು ಎರಡು, ಇಲ್ಲೂ ಕೂಡ ಒಂದು ಆಯ್ಕೆ ಇರುತ್ತದೆ. ಒಟ್ಟು ಹನ್ನೊಂದು ಪ್ರಶ್ನೆಗಳು, ಇಪ್ಪತ್ತೈದು ಅಂಕಗಳು. ರಾಜ್ಯಶಾಸ್ತ್ರ ವಿಭಾಗದಿಂದ ಒಂದು ಬಹು ಆಯ್ಕೆ, ಒಂದು ಒಂದು ವಾಕ್ಯದ ಉತ್ತರ, ಎರಡು ಅಂಕದ ಪ್ರಶ್ನೆ ಒಂದು, ಇಲ್ಲಿ ಆಯ್ಕೆ ಪ್ರಶ್ನೆ ಇರುತ್ತದೆ. ಮೂರು ಅಂಕದ ಪ್ರಶ್ನೆ ಒಂದು, ನಾಲ್ಕು ಅಂಕದ ಪ್ರಶ್ನೆ ಒಂದು, ಒಟ್ಟು ಪ್ರಶ್ನೆಗಳು ಐದು, ಅಂಕಗಳು ಹನ್ನೊಂದು. ಸಮಾಜಶಾಸ್ತ್ರ ವಿಭಾಗದಿಂದ ಬಹು ಆಯ್ಕೆ ಪ್ರಶ್ನೆ ಒಂದು, ಒಂದು ವಾಕ್ಯದಲ್ಲಿ ಉತ್ತರಿಸುವ ಪ್ರಶ್ನೆಗಳು ಎರಡು, ಎರಡು ವಾಕ್ಯದಲ್ಲಿ ಉತ್ತರಿಸುವ ಪ್ರಶ್ನೆ ಒಂದು, ಇಲ್ಲಿ ಕೂಡ ಆಯ್ಕೆ ಇರುತ್ತದೆ. ಮೂರು ಅಂಕದ ಪ್ರಶ್ನೆ ಒಂದು, ಒಟ್ಟು ಐದು ಪ್ರಶ್ನೆಗಳು, ಎಂಟು ಅಂಕಗಳು. ಭೂಗೋಳಶಾಸ್ತ್ರ ವಿಭಾಗದಿಂದ ಬಹು ಆಯ್ಕೆ ಪ್ರಶ್ನೆಗಳು ಎರಡು, ಒಂದು ಅಂಕದ ಪ್ರಶ್ನೆ ಒಂದು, ಎರಡು ಅಂಕದ ಪ್ರಶ್ನೆ ಎರಡು, ಮೂರು ಅಂಕದ ಪ್ರಶ್ನೆ ಎರಡು, ಇಲ್ಲಿ ಕೂಡ ಆಯ್ಕೆ ಇರುತ್ತದೆ. ನಾಲ್ಕು ಅಂಕದ ಪ್ರಶ್ನೆ ಒಂದು, ಐದು ಅಂಕದ ನಕ್ಷಾ ಪ್ರಶ್ನೆ ಇಲ್ಲೂ ಕೂಡ ಆಯ್ಕೆ ಇದೆ. ಒಟ್ಟು ಒಂಬತ್ತು ಪ್ರಶ್ನೆಗಳು, ಇಪ್ಪತ್ತೆರಡು ಅಂಕಗಳು. ಅರ್ಥಶಾಸ್ತ್ರ ವಿಭಾಗದಿಂದ ಬಹು ಆಯ್ಕೆ ಪ್ರಶ್ನೆ ಒಂದು, ಒಂದು ಅಂಕದ ಪ್ರಶ್ನೆ ಒಂದು, ಎರಡು ಅಂಕದ ಪ್ರಶ್ನೆ ಒಂದು, ಮೂರು ಅಂಕದ ಪ್ರಶ್ನೆ ಒಂದು, ಇಲ್ಲೂ ಕೂಡ ಆಯ್ಕೆ ಇದೆ. ಒಟ್ಟು ನಾಲ್ಕು ಪ್ರಶ್ನೆಗಳಿಗೆ ಏಳು ಅಂಕಗಳು. ವ್ಯವಹಾರ ಅಧ್ಯಯನ ವಿಭಾಗದಿಂದ ಬಹು ಆಯ್ಕೆ ಪ್ರಶ್ನೆ ಒಂದು, ಒಂದು ಅಂಕದ ಪ್ರಶ್ನೆ ಒಂದು, ಎರಡು ಅಂಕದ ಪ್ರಶ್ನೆ ಒಂದು, ಮೂರು ಅಂಕದ ಪ್ರಶ್ನೆ ಒಂದು ಇರುತ್ತದೆ. ಇಲ್ಲಿ ಕೂಡ ಆಯ್ಕೆ ನೀಡಲಾಗಿದೆ. ಒಟ್ಟು ನಾಲ್ಕು ಪ್ರಶ್ನೆಗಳಿಗೆ ಏಳು ಅಂಕಗಳು. ಒಟ್ಟಾರೆಯಾಗಿ ಬಹು ಆಯ್ಕೆ ಪ್ರಶ್ನೆಗಳು ಎಂಟು, ಎಂಟು ಅಂಕಗಳು. ಒಂದು ವಾಕ್ಯದಲ್ಲಿ ಉತ್ತರಿಸುವ ಪ್ರಶ್ನೆಗಳು ಎಂಟು, ಎಂಟು ಅಂಕಗಳು. ಎರಡು ಅಂಕದ ಪ್ರಶ್ನೆಗಳು ಎಂಟು, ಹದಿನಾರು ಅಂಕಗಳು. ಮೂರು ಅಂಕದ ಪ್ರಶ್ನೆಗಳು ಒಂಬತ್ತು, ಇಪ್ಪತ್ತೇಳು ಅಂಕಗಳು. ನಾಲ್ಕು ಅಂಕದ ಪ್ರಶ್ನೆಗಳು ನಾಲ್ಕು, ಹದಿನಾರು ಅಂಕಗಳು. ಐದು ಅಂಕದ ಪ್ರಶ್ನೆ ನಕ್ಷಾ ಪ್ರಶ್ನೆಯಾಗಿರುತ್ತದೆ, ಐದು ಅಂಕಗಳು. ಒಟ್ಟು ಮೂವತ್ತೆಂಟು ಪ್ರಶ್ನೆಗಳಿಗೆ ಎಂಬತ್ತು ಅಂಕಗಳು. ಯಶಸ್ವಿಯಾಗುತ್ತೇನೆ ಎಂಬ ನಿರ್ಧಾರ ನಿಮ್ಮಲ್ಲಿ ಪ್ರಬಲವಾಗಿದ್ದರೆ ಸೋಲು ಎಂದಿಗೂ ನಿಮ್ಮನ್ನು ಹಿಮ್ಮೆಟ್ಟಿಸುವುದಿಲ್ಲ. Doctor B R Ambedkar. ತಮ್ಮೆಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.